ಮಾಲೂರುತಾಲೂಕಿನ ಚನ್ನಕಲ್ ವಲಯದ ಮಾರಸಂದ್ರ ಕಾರ್ಯಕ್ಷೇತ್ರದಲ್ಲಿ ಜ್ಞಾನ ವಿಕಾಸ ಕಾರ್ಯಕ್ರಮದ ಅಡಿಯಲ್ಲಿ ಬೀದಿ ನಾಟಕ ಕಾರ್ಯಕ್ರಮವನ್ನು ತಾಯಿ ಬೇರು ಕಲಾ ತಂಡದಿಂದ ನೀರಿನ ಸದ್ಬಳಕೆ ಬಗ್ಗೆ, ಪರಿಸರ ಸ್ವಚ್ಛತೆಯ ಬಗ್ಗೆ, ಜ್ಞಾನ ವಿಕಾಸ ಯೂಟ್ಯೂಬ್ ಬಗ್ಗೆ ನಾಟಕದ ಮೂಲಕ ಜನರಿಗೆ ಮನಮುಟ್ಟುವ ರೀತಿಯಲ್ಲಿ ಮಾಹಿತಿ ನೀಡಲಾಗಿದೆ. ಪ್ರಾಸ್ತಾವಿಕ ನುಡಿಯನ್ನ ಮಾರಸಂದ್ರ ಶಾಲೆಯ ಶಿಕ್ಷಕರು ಆದ ರಾಮಕೃಷ್ಣ ಸರ್ ಅವರು ಕಾರ್ಯಕ್ರಮವನ್ನು ಕುರಿತು ಯಾವ ಊರಲ್ಲಿ ಮಹಿಳೆಯರು ತನಗೆ ತಾನೇ ಸ್ವಾವಲಂಬಿಗಳಾಗಿ ಮುನ್ನೆಲೆಗೆ ಬರ್ತಾರೆ ಆ ಹಳ್ಳಿಗಳು ಸರ್ವತೋಮುಖ ಅಭಿವೃದ್ಧಿಯಾಗುತ್ತೆ. ತೆನೆ ತೆನೆಗೂಡಿದ್ರೆ ಹಳ್ಳ ಹಾಗೆ ಮಾತೆಯರ ಸರ್ವತೋಮುಖ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಜ್ಞಾನ ವಿಕಾಸ ಕಾರ್ಯಕ್ರಮದ ಅಡಿಯಲ್ಲಿ ಆರ್ಥಿಕ ಅಭಿವೃದ್ಧಿ ಅಷ್ಟೇ ಅಲ್ಲದೆ ಜನರಿಗೆ ಜಾಗೃತಿ ಮೂಡಿಸುವ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಆ ನಿಟ್ಟಿನಲ್ಲಿ ಬೀದಿ ನಾಟಕದ ಮೂಲಕ ನೀರಿನ ಬಳಕೆ ಬಗ್ಗೆ, ಮುಂದಿನ ಪೀಳಿಗೆಗೆ ನೀರು ಉಳಿಸಿಕೊಳ್ಳುವ ಬಗ್ಗೆ ಬೀದಿ ನಾಟಕದ ಮೂಲಕ ಜಾಗೃತಿಯನ್ನ ಮೂಡಿಸೋಣ ಎಂದರು. ತಾಲೂಕಿನ ಮಾನ್ಯ ಯೋಜನಾಧಿಕಾರಿಗಳು ಆದ ಸತೀಶ್ ಸರ್ ಅವರು ಕಾರ್ಯಕ್ರಮದ ಕುರಿತು ಅಧಿಕಾರಕ್ಕಾಗಿ ಯುದ್ಧಗಳಾಗಿದೆ, ಹೆಣ್ಣಿಗಾಗಿ ಯುದ್ಧಗಳಾಗಿದೆ, ಇನ್ನು ಮುಂದಿನ ದಿನದಲ್ಲಿ ನೀರಿಗಾಗಿ ಸ್ವಚ್ಛತೆಗಾಗಿ ಯುದ್ಧಗಳಾಗುವ ಸಂಭವವಿದ್ದು ನಾವೆಲ್ಲರೂ ಕೂಡ ಒಟ್ಟಾಗಿ ಮಾಡೋಣ. ಬೀದಿ ನಾಟಕದ ಮೂಲಕ ಎಲ್ಲರಲ್ಲೂ ಜಾಗೃತಿಯನ್ನ ಮೂಡಿಸೋಣ, ಪರಿಸರ ಸ್ವಚ್ಛತೆಯನ್ನ ಕಾಪಾಡೋಣ, ಗಿಡವನ್ನ ಬೆಳೆಸೋಣ, ಸಮಾಜವನ್ನ ಸದೃಢವಾಗಿಟ್ಟುಕೊಳ್ಳುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಎಂದು ಹೇಳಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಶಿಕ್ಷಕರು ಆದ ಮಂಜುನಾಥ್ ಅವರು, ಸೇವ್ ವಾಟರ್ ಮೇಲ್ವಿಚಾರಕರು ಆದ ಮಧು ಸರ್, ಅಂಗನವಾಡಿ ಕಾರ್ಯಕರ್ತೆ ವಸಂತ ಮೇಡಂ, ವಲಯದ ಮೇಲ್ವಿಚಾರಕರು, ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿ, ಸೇವಾ ಪ್ರತಿನಿಧಿ, ಊರಿನ ಮುಖ್ಯಸ್ಥರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಆಗಿರ್ತಕ್ಕಂಥದ್ದು ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಒಂದು ಏಕೈಕ ಒಂದು ಒಳ್ಳೆಯ ಕಾಯಕ ಕಲ್ಪವೃಕ್ಷ ಅಂತಕ್ಕಂಥ ಹೇಳಿ ತಪ್ಪಾಗಲಾಗದು. ಅಂತ ಮಹಾನ್ ಕೆಲಸವನ್ನ ಮಾಡಿರ್ತಕ್ಕಂಥ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ನಿಜಕ್ಕೂ ನಾವೆಲ್ಲರೂ ಕೂಡ ಚಿರಋಣಿಗಳಾಗಿರ್ಬೇಕು. ಆ ನಿಟ್ಟಿನಲ್ಲಿ ಇವತ್ತು ಮಾರಸಂದ್ರ ಗ್ರಾಮದಲ್ಲಿ ಒಂದು ಬೀದಿ ನಾಟಕವನ್ನ ಮಾಡಿ ಇಡೀ ಮಾರಸಂದ್ರ ಗ್ರಾಮದ ಎಲ್ಲ ಮಹಿಳೆಯರಿಗಾಗಿರ್ಬೋದು, ಎಲ್ಲ ಜನತೆಗೆ ಆಗ್ಬೋದು, ಒಂದು ಇವತ್ತಿನ ಸಮಾಜದಲ್ಲಿ ಏನೆಲ್ಲ ಅವಶ್ಯಕತೆಗಳಿದೆ, ಆ ಮುಂದಿನ ಪೀಳಿಗೆಗೆ ಯಾವ ರೀತಿ ಅದನ್ನು ನಾವು ಹಾಗೆ ಉಳಿಸ್ಕೊಳ್ಬೇಕು ಅಂತಕ್ಕಂಥ ಒಂದು ಕಲ್ಪನೆ ಇಟ್ಕೊಂಡು ಕೆಲವು ಬೀದಿ ನಾಟಕಗಳನ್ನ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ನೀರನ್ನ ಯಾವ ರೀತಿ ಸಂರಕ್ಷಣೆ ಮಾಡಬೇಕು, ನಾವೆಲ್ಲ ಶಿಕ್ಷಣವನ್ನ ಕಲಿತು ಬೇರೆಯವರಿಗೆ ಯಾವ ರೀತಿ ಮಾರ್ಗದರ್ಶನವನ್ನ ಮಾಡಬೇಕು, ಎಲ್ಲ ಮಹಿಳೆಯರು ಆಗಿರ್ಬೋದು, ಮಾತೆಯರಾಗಿರ್ಬೋದು, ಎಲ್ಲರೂ ಕೂಡ ಸರ್ವಾಂಗೀಣ ಶಿಕ್ಷಣವನ್ನ ಕಲಿಬೇಕಾಗ್ತದೆ. ಅಂತ ನಿಟ್ಟಿನಲ್ಲಿ ನಾವೆಲ್ಲರೂ ಇವತ್ತು ಈ ಒಂದು ಸುಂದರವಾಗಿರ್ತಕ್ಕಂಥ ಸ್ಥಳದಲ್ಲಿ ನಾವೆಲ್ಲ ಸೇರಿದೀವಿ. ಈ ಕಲಾ ತಂಡಗಳು ಬಂದಿದ್ದಾರೆ. ಹಾಗೆ ಧರ್ಮಸ್ಥಳದ ಈ ಧರ್ಮ ಕ್ಷೇತ್ರದಲ್ಲಿ ಬರೀ ಒಬ್ಬರ ಸಾಲದು, ಅವರಲ್ಲಿ ಅನೇಕ ಕಾರ್ಯ ದಕ್ಷತೆ ಇರ್ತಕ್ಕಂಥ ಅಧಿಕಾರಿಗಳು ಈ ಒಂದು ಕ್ಷೇತ್ರದಲ್ಲಿ ಕೈ ಜೋಡಿಸಿ ಈ ಒಂದು ಕೆಲಸವನ್ನ ಬಹಳಷ್ಟು ಯಶಸ್ವಿಯಾಗಿ ಮಾಡ್ತಾ ಬಂದಿದ್ದಾರೆ. ಅವರೆಲ್ಲರೂ ಕೂಡ ಈ ಒಂದು ಕುಗ್ರಾಮ ಆಗಿರ್ತಕ್ಕಂಥ ಮಾರಸಂದ್ರ ಗ್ರಾಮಕ್ಕೆ ಅನೇಕ ಅಧಿಕಾರಿಗಳು, ಧರ್ಮಸ್ಥಳದ ಅಧಿಕಾರಿಗಳು ಬಂದಿದ್ದಾರೆ. ಅವರೆಲ್ಲರೂ ಕೂಡ ನನ್ನ ಇಡೀ ಊರಿನ ವತಿಯಿಂದ ಅವರಿಗೆ ನಾವು ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಮುಂದಿನ ಕಾರ್ಯವನ್ನ ಮೇಡಮ್ ಮುಂದಿನ ಕಾರ್ಯವನ್ನ ನಡೆಸ್ಕೊಳ್ಬೇಕಾಗಿ ನಾನು ಮೇಡಮ್ ಕೇಳ್ಕೊಳ್ತೇನೆ.
ನಮ್ಮಲ್ಲಿ ಇಷ್ಟ ಇರ್ತಕ್ಕಂಥದ್ದು ಎಲ್ಲರೂ ಕೂಡ ಶಿಕ್ಷಣವನ್ನ ಕಲಿಬೇಕು, ಸಮೃದ್ಧವಾದ ಜ್ಞಾನವನ್ನ ಕಟ್ಕೋಬೇಕು, ಮುಂದಿನ ಪೀಳಿಗೆಗೆ ಆ ಶಿಕ್ಷಣವನ್ನ ಕಲಿಸಬೇಕು ಅಂತ ಹೇಳಿ ಬೀದಿ ನಾಟಕವನ್ನು ಮಾಡ್ತೀವಿ. ನಮ್ಮ ರವಿಕುಮಾರ್ ಸರ್ ಅದ್ಭುತವಾದ ವಾಗ್ಮಿಗಳು, ಹಾಡುಗಾರರಂದ್ರೆ ಇಡೀ ಅವರ ಕಂಚಿನ ಕಂಠನ ಗಣಗಣ ಗಣನ ಅಂತ ನಡುಗುತ್ತೆ. ಅಂತ ಅದ್ಭುತವಾದ ಕಂಠ ನಯನದಲ್ಲಿ ನಮ್ಮೆಲ್ಲರನ್ನು ರಂಜಿಸಿದ್ದಾರೆ. ಅಂತ ಒಂದು ಚಾಣಾಕ್ಷತನ ಇರಬೇಕು. ಅದು ಖಂಡಿತವಾಗಿ ನಮ್ಮೆಲ್ಲರಿಗೂ ಅಚ್ಚುಮೆಚ್ಚು. ಮುಂದಿನ ಪೀಳಿಗೆಗೆ ಇದೇ ರೀತಿಯಾದ ದಾರಿದೀಪ ಆಗಲಿ ಅಂತ ಹೇಳಿ ಅವ್ರ ಹೇಳ್ತಾ ಇಷ್ಟೊತ್ತು ಮಾತನ್ನು ಅವಕಾಶ ಮಾಡಿಕೊಟ್ಟ ನಮ್ಮೆಲ್ಲರಿಗೂ ನಾನು ವಂದಿಸ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಆ ಧರ್ಮೇಂದ್ರ ಧರ್ಮಸ್ಥಳ ಧರ್ಮೇಂದ್ರಗಳಿಗೆ ನನ್ನ ಅನನ್ಯ ಅನನ್ಯ ಪಾದಾಂಗಳಿಗೆ ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಪ್ರಾಸ್ತಾವಿಕ.
ಇದೆ. ಇನ್ನು ಅಧಿಕಾರಕ್ಕಾಗಿ ಯುದ್ಧ ಆಗಿದೆ. ಆದರೆ ಇನ್ನು ನಮ್ಮ ಭವಿಷ್ಯ, ನಮ್ಮ ಮುಂದಿನ ಪೀಳಿಗೆಯಲ್ಲಿ ಅದಕ್ಕೆಲ್ಲ ಯುದ್ಧ ಆಗ್ಲಿಕ್ಕೆ ಚಾನ್ಸ್ ಇಲ್ಲ. ನೀರಿಗಾಗಿ ಯುದ್ಧ, ಸ್ವಚ್ಛತೆಗಾಗಿ ಯುದ್ಧ ಶುರು ಆಗ್ಬಹುದು. ಅದಕ್ಕಾಗಿ ನಾವು ಈ ಒಂದು ಬೀದಿ ನಾಟಕದ ಮೂಲಕವಾದರೂ ನಾವೆಲ್ಲರೂ ಎಚ್ಚೆತ್ತುಕೊಂಡು ನೀರನ್ನು ಉಳಿಸುವ ಜಾಗೃತಿಗೆ ನಾವೆಲ್ಲರೂ ಪ್ರೋತ್ಸಾಹ ಕೊಡೋಣ, ನಾವು ಕೂಡ ಉಳಿಸೋಣ ಅಂತ ಹೇಳುತ್ತಾ ಇವತ್ತು ಬೀದಿ ನಾಟಕ ತಂಡ ನಮ್ಮ ಈ ಒಂದು ಕರೆಗೆ ಬಂದು ಆಸಕ್ತಿಯಿಂದ ಭಾಗವಹಿಸಿದರೆ ಅವರಿಗೂ ಧನ್ಯವಾದವನ್ನು ತಿಳಿಸ್ತಾ, ಸೇರಿದಂತೆ ಎಲ್ಲ ಗ್ರಾಮಸ್ಥರಿಗೆ ಕೂಡ ಈ ಬೀದಿ ನಾಟಕಕ್ಕೆ ಬಂದಿದ್ದೀರಾ, ಎಲ್ಲರೂ ವೀಕ್ಷಣೆ ಮಾಡಬೇಕು. ತಾವೆಲ್ಲ ಅನುಭವ ಮಾಹಿತಿಯನ್ನು ತಿಳ್ಕೊಂಡು ತನ್ನ ಪಕ್ಕದವರಿಗೂ ನೆರೆಕರೆಯವರಿಗೂ ಕೂಡ ಮಾಹಿತಿಯನ್ನು ನೀಡಿ ಮುಂದೆ ಭವಿಷ್ಯದಲ್ಲಿ ನೀರಿಗಾಗಿ ಯುದ್ಧ, ಸ್ವಚ್ಛತೆಗಾಗಿ ಯುದ್ಧ ಆಗದಂತೆ ನಾವು ಈಗಲೇ ಜಾಗೃತರಾಗೋಣ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ವಂದನೆಗಳು.
ನೀರು ಹಿಡಿತೀಯ? ನಾನು ಹೋಗ್ಲೆ?
ನಾನಾ ಸ್ವಲ್ಪ ಪಾತ್ರೆಗಳು ಉಜ್ಕೊಂಡ್ಬಿಡ್ತೀನಿ, ನೀನು ಹೋಗಿ ನೀರು ಹಿಡಿಯೋಗು.
ಸೀಮಾಸ್ ನಿಮ್ಮ ಅಪ್ಪನ ತೊಳಿತಾನೆ.
ಆಮೇಲೆ ತೊಳೆದು ಹೋಗು.
ಲೇ ಕಲ್ದಿರ ಆ ಪಾಪ ಮುಂದೆ ನಲ್ಲಿತ ಗಲಾಟ್ ಮಾಡ್ದಲ್ಲ, ನಾನು ಹೋಗಲ್ಲಮ್ಮ.
ಅಯ್ಯೋ, ನೀನ್ ಹೋಗಂಗೆ, ನಾನು ಪಾತ್ರೆಗಳು ಎಷ್ಟ ಉಜ್ಬಿಡ್ತೀನಿ, ಹೋಗಂಗೆ. ನಾನು ಹಂಗ್ ಬರ್ತೀನಿ ನಡಿ.
ಲೇ ನನ್ನ ಗಂಡ್ಸ ಹೆಂಗ್ಸ ಅನ್ಕೊಂಡಿದ್ದೆ, ಹೋಗ್ಲೆ.
ಅಯ್ಯೋ, ಒಂದು ಬಿಂದಿಗೆ ನಡಿ, ನಾನು ಬರ್ತೀನಿ ನಡಿ, ನಾನು ಬರ್ತೀನಿ ನಡಿ.
ಅಪ್ಪ ಹೆಂಡ್ರ ಮಾತ್ ಕೇಳಿ ಮೀರಂಗಿಲ್ಲ. ಏನ್ ಮಾಡಲ್ಲ, ನಾನು ಬದುಕಂತ ಬದುಕು. ಇಲ್ಲೇ ಆಗಿಲ್ಲ ನೋಡ್ತಾನ, ಏನ್ ಮಾಡ್ತೀನಿ, ಇಕ್ತೀನಿ ಬಿನ್. ಅಯ್ಯ ಇದೇನಿದು ನಲ್ಲಿಲ್ಲ ಹಿಂಗ್ ಹೋಗ್ತಾ ಇದೆ ನೀರ. ಮೌ ಸಾವಿತ್ರಮ್ಮ ತೆಗೆಯಮ್ಮ ಬಿಂದಿಗೆ.
ಯಾಕಪ್ಪ ಯಾಕಪ್ಪ ನಾನು ನೀರು ಹಿಡಿತಾ ಇಲ್ಲ?
ಮೌ ನೀರೇ ಹಿಡಿತಾ ಇರೋದು, ಇನ್ನೇನು ಹಿಡಿತಾ ಇದೀಯ?
ಇನ್ನೇನ್ ತೆಗಿ ಬಿಂದಿಗೆ ಅಂದ್ರೆ?
ಅಲ್ಲ ನಲ್ಲಿ ನೀರ್ ಬಿಂದಿಗೆ ತುಂಬಾಗ ನೀರ್ ಹಂಗ್ ಹೋಗ್ತಾ ಇದೆ.
ಹೋಗ್ಲಿ ಬಿಡು, ನಮ್ಮ ಮನೆ ತುಂಬಿಸೋವರ್ಕು ನಾನು ಎತ್ತಲ್ಲ ಬಿಂದಿಗೆ.
ಏನಂದ್ಯ
ನಮ್ಮ ಮನೆ ತುಂಬುವವರೆಗೂ ಎತ್ತಲ್ಲ ಬಿಂದಿಗೆ.
ಮೋ? ನೀನ್ ಹೆಂಗ್ಸ ಏನಮ್ಮ?
ಯಾಕೆ ನೀನ್ ಗಂಡಸ ಏನ?
ಅಲ್ಲ ಇದೇನ್ ನೀರು ಇದು ನಿಮ್ಮ ಅಪ್ಪಂದ ಹೋಗ್ಲಿ ನಲ್ಲಿ.
ಇನ್ನೇನ್ ನಿಂದ?
ಮೋ ಏನ್ ಹಂಗ್ ಮಾತಾಡ್ತಾ ಇದ್ದೀಯ?
ನೀನೇನ್ ಹಂಗ್ ಮಾತಾಡ್ತೀಯ?
ಅಲ್ಲಮ್ಮ ನೀರು ತುಂಬೋತಾ ಇದೆ ಬಿಂದಿಗೆನಾಗ, ನಮ್ಗ್ ನೀರೇನ್ ಬೇಡ.
ಹೋದ್ರೆ ಹೋಗ್ಲಿ ಬಿಡ, ನಿಮ್ಮ ಅಪ್ಪನೇನ್ ಬೋರ್ ಹಾಕ್ಸ ಬಿಟ್ಟಿಲ್ಲ ನೀರು.
ಅಯ್ಯೋ ಕೋತಿ ಮುಂಡೆ. ಓ ಹೆಂಗ್ಸ ಅಂತೇಳಿ ಮರ್ಯಾದೆ ಕೊಡ್ತಾ ಇದ್ದೀನಿ ನಾನು. ಒಂದ್ ಬಿಂದಿಗೆ ಇಟ್ಕೊಬೇಕಿತ್ತಮ್ಮ ಬಿಂದಿಗೆ.
ನಾನು ಅಷ್ಟೇ ಗಂಡಸ ಅಂತೇಳಿ ಮರ್ಯಾದೆ ಕೊಡ್ತಾ ನಾನು.
ಹೋಗ್ಲಿ ನಲ್ಲಿ ಆಫ್ ಮಾಡ್ತೀನಿ, ನೀರು ನಲ್ಲಿ ಆಫ್ ಮಾಡ್ತೀನಿ.
ಯಾಕೆ ನಿನ್ನಲ್ಲಿ ಆಫ್ ಮಾಡದ?
ಬೋ.
ಏಯ್, ಎಷ್ಟೊತ್ತೈತ್ ನಿನ್ ಬಿಂದಿಗೆ ಎತ್ಕೊ ಬಂದ?
ನಾನು ಆ ಅಮ್ಮನ್ ನೋಡಿದ್ದೀನಿ ಅವಾಗ.
ಅಯ್ಯಯ್ಯಯ್ಯ.
ಯಾವಳೆ ಅವಳು ಕೋತ್ ಬಿಡ್ಲಿ, ಆ ಅಮ್ಮನ್ ಮೇಲೆ ಬರ್ತಾವಳೆ, ಏನ್ ಮಾಡಿದ್ದೆ ಅಂತ ಹೆಂಗೆ?
ಅಲ್ಲ, ಅಷ್ಟೊಂದು ಪಾತ್ರೆ ಉಜ್ಬಿಟ್ಟು ಬಂದಿದ್ದೀನಿ, ಒಂದ್ ಬಿಂದಿಗೆ ನೀರ್ ಹಿಡಿದಿಲ್ಲ.
ಅಲ್ಲಿ ನೋಡ ಅಲ್ಲಿ.
ಅಯ್ಯಯ್ಯಯ್ಯ, ಆಫ್ ಮಾಡು, ಆಫ್ ಮಾಡು.
ಅಯ್ಯೋ, ಬಾರೆ ಅಲ್ಲಿ.
ಯಾಕ?
ಆಫ್ ಮಾಡಿದ್ರೆ ಚೆನ್ನಾಗಿರಲ್ಲ. ನಮ್ಮ ಮನೆ ತುಂಬೋವರೆಗೂ ನಾನು ಆಫ್ ಮಾಡಲ್ಲ, ಬಿಡಲ್ಲ.
ನೋಡ್ತೇನೆ.
ಇದೊಂದು ರಾಮಾಯಣ ಯಾವಾಗ ನೋಡು.
ಪೈಪ್ ಹಾಕೊಂಡು.
ಏ, ನಿನ್ ಗಂಡಂದೇನೆ ಇನ್ನಲ್ಲಿ
ಏಯ್
ಏ, ನಿನ್ ಗಂಡಂದೇನ ಗಂಡನ್
ಯಾವಾಗ ನೋಡು ನಲ್ಲಿ ಬಂದಿ.
ಓ ಲೇ, ಅಲ್ಲೇ ಇಲ್ಲಿ ನೋಡಿ, ಪಾತ್ರೆ ತಂದಿಲ್ಲೇ ಉಸ್ತಾಳ.
ಗಿಂಡನ್ ಮರ್ಯಾದೆ ಚೆನ್ನಾಗಿರಲ್ಲ.
ಆ ಓದ್ತಾ ಇರೋದು ನೋಡಿ ನೀರು.
ಆ ಬಾಯಿ ಕೊಡ ನನ್ನ ಮಗನ ಯಾರು.
ನಿನ್ ಬಾಯ್ ಬಿದ್ದಾಗಿದೆ.
ಲೇ, ನೀ ಕಲ್ತಿರಿದ್ಯಲ್ಲ, ಹಿಡ್ಕಣೆ ತುಕ್ಲೇ.
ಅಲ್ಲೇ ಅಯ್ಯ, ಅದ್ ನೋಡಿ ಹೆಂಗ್ ಬರ್ತಾಳ. ಅನ್ಯಾಯವಾಗಿ ಹೋಯ್ತ್ ನೀರು, ಅನ್ಯಾಯವಾಗಿ ಹೋಯ್ತ್ ನೀರು.
ಬೋ
ಏನ್ ಅನ್ಯಾಯಕ್ಕೆ ಹೋಗೋದು? ಹೋಗ್ಲಿ, ಹೋದ್ರೆ ಹೋಗ್ಲಿ ಬಿಡ.
ಮುದ್ದಾಕ್ತೀನಿ ಹೋಗ್ ನಲ್ಲಿ, ಮುದ್ದಾಕ್ತೀನಿ ಹೋಗ್ ನಲ್ಲಿ,
ಅಯ್ಯೋ, ನಲ್ಲಿ ಮುರ್ದಾಕಿದ್ರೆ
ಹೋಗ್ಲಿ ಬಿಡ, ನೀರೆಲ್ಲ ಹೋಗ್ಲಿ ಬಿಡು, ನಿನ್ಗೂ ಬೇಡ ನನ್ಗೂ ಬೇಡ.
ಹೋಗ್ಲಿ ಬಿಡು ನೀರು. ಯಾರ ನಿನ್ಗೇನ್ ಬರ್ಲಿ?
ಹೋಗ, ನೀನ್ ಬರ್ಲೇನು?
ನೀನ್ ಬರ್ಲಿ ಹೇಳು. ಯಾವಾಗ ಇದೊಂದೇ ರಾಮಾಯಣ.
ನೀನ್ ಗಂಡ ಬಾ ನೋಡ.
ನೀನ್ ಅಲ್ಲಿ ಅಂತ ಬಿಡು ನೀನು.
ನಡಿಲೇ.
ಏ, ಬಿಡು ನೀನು, ಅವಳಕ್ ಮಾಡ್ತೀನಿ. ಸೀರೆ ಬಿಚ್ಚಾಕ್ತೀನಿ ಅವಳಕ.
ಬಾ ಬಾ, ಏನ್ ಮಾಡ್ತೀನಿ ಮಾಡಿ ಬಾ ನೋಡೋಣ ಬಾ.
ಯಾವಾಗ ನೋಡಿದ್ರು ಒಂದೇ ಮನೆ ಹತ್ರ ಒಂದೇ ಕಟ್ಟ, ನಲ್ಲಿ ಹತ್ರ ಒಂದೇ ಕಟ್ಟ.
ಏಯ್, ಪಂಚಾಯತಿನಾಗ ಅವ್ನ ವಾಟರ್ ಮ್ಯಾನ್ ಬರ್ಲೆ,
ಹಾ ಹಾ,
ಅವ್ರೊಬ್ಬರಿಗೆ ಹಾಕ್ಯಾರ ನಲ್ಲಿ ಕೇಳ್ತೀನಿ ಇರು.
ಕೇಳ್ಕೊಂಡಿಲ್ಲ ಇರು.
ಅಲ್ಲೇ
ಯಾವಾಗ ಬಿದ್ದಿ ನಿನ್ನ ತೋರ್ಸ ಬಿದ್ದಾಗ ನಿನ್ಗೇನ್ ಲಡ್ಡು ಕೂಡ ಆಗಲ್ಲಪ್ಪ.
ಇವಾಗ ಅವಳ ಎರಡು ಬಿಂದಿಗೆ ಇಟ್ಕೊಂಡು
ಅಲ್ಲ, ನಲ್ಲಿ ಮುದ್ದಾಕ ನೀನ್ ನಿನ್ ಕೈ ಮುದ್ದಾಕ.
ಯಾರು ಹಿಡ್ಕೊ ಹೋಗಿ ದುಡ್ಡು
ನೋಡ್ದೆ? ನನ್ ಬೇಜಾರ್ ಇಟ್ಕೊಳಕ.
ನನ್ ಮ್ಯಾಗ ಹೋಯ್ತು.
ಓ, ಬಾಯಲ್ಲಿ ಆಡ್ಸಕ್ ಬಂತ ಹೆಂಗ್ ಸಂಗ್ ರೋಡಕ್ ಗಂಡನ್ ಕರ್ಕೊಂಡ್ ಬರಕ್ ಬೇಜಾರಿಲ್ಲ.
ಇದು ಇನ್ನಲ್ಲಿ ನಿನ್ ಗಂಡನ ನಿನ್ ಮನೆ ತುಂಬಾ.
ಇವಾಗ ಬೇಜಾರ ಅಂತ ಯಮ್ಗೆ ಏನು ಗೊತ್ತ.